Prashant, total coverage ರಮೇಶ್ದು in any case for that matter.
ಅಲ್ಲ, ಡೆಫಿನೆಟ್ಲಿ ನಾನು ಈ ಬೆಂಗಳೂರಿಗೆ ಬಂದ ಮೇಲೆ ಸ್ಪೆಷಲಿ ಲಾಸ್ಟ್ ಫೋರ್ ಫೈವ್ ಮಂತ್ಸಲ್ಲಿ, ಅಂದರೆ ಪ್ರಜ್ವಲ್ ಪ್ರಕರಣದಿಂದ ಹಿಡಿದು ದರ್ಶನ್ ಪ್ರಕರಣದಿಂದ ಮೂಡಾ ಪ್ರಕರಣದವರೆಗೆ ಕೋರ್ಟ್ಗಳನ್ನು ಕವರ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಟ್ಟದ ಸಂಯಮ ಬೇಕಾಗತ್ತೆ.
ಹಾಂ ತುಂಬ ಓ ಹ್ಞೂ ಹೌದು,
ಅಂದರೆ ವ ಅದು ವರದಿಗಾರರಿಗೆ ಸಂಯಮ ಸ್ವಲ್ಪ ಕಡಿಮೆ ನಮಗೆ. ಆದರೆ ಕೋರ್ಟ್ಗಳನ್ನು ಕವರ್ ಮಾಡೋರಿಗೆ ಒಂದು ಸಂಯಮ ಬೇಕಾಗತ್ತೆ, ಒಂದು ಕಾನೂನಿನ ನಾಲೆಜ್ ಬೇಕಾಗತ್ತೆ. ಇನ್ನೊಂದು, ನಿಮ್ಗೆ ರಾಜಕೀಯ ವರದಿಗಾರಿಕೆಯಲ್ಲಿ ಸ್ವಲ್ಪ ಮುಂಗಾಲು ಪುಟ್ಗೆ ನಡೆಯುತ್ತೆ,
ಕರೆಕ್ಟ್. ಹಾಂ, ಕೋರ್ಟ್ನಲ್ಲಿ ನಡೆಯಲ್ಲ.
ಕೋರ್ಟ್ನಲ್ಲಿ ಮುಂಗಾಲು ಪುಟ್ಗೆ ನಡೆಯಲ್ಲ. ಅಂದರೆ ಅಬ್ಸರ್ವೇಷನನ್ನು ಜಡ್ಜ್ಮೆಂಟ್ ರೂಪದಲ್ಲಿ ಪ್ರಸ್ತುತಪಡಿಸ್ತು.
ಹೌದು,
ಆ ಆ ವಿಷಯದಲ್ಲಿ ರಮೇಶ್ is excellent. ಯಾಕಂದರೆ
ನಾವು ಯಾವಾಗಲೂ ಒಂದು ಕೇಸ್ ನೆನಪಿಸ್ಕೊತೀವಿ. ಜಯಲಲಿತಾ ಜಯ ಜಯಲಲಿತಾ ಬೇಲ್ ಪಿಟಿಷನ್ನು ಹೈಕೋರ್ಟಲ್ಲೇ ಇತ್ತು. ರಮೇಶ್ ಕೋರ್ಟಲ್ಲಿದ್ದರು, ನಾನು ಹಿಂಗೆ ಸ್ಟುಡಿಯೋದಲ್ಲಿದ್ದೆ. ಸಡನ್ಲಿ ಬ್ರೇಕಿಂಗ್ ಬಂದ್ಬಿಡ್ತು, ಜಯಲಲಿತಾಗೆ ಜಾಮೀನು ಮಂಜೂರು ಅಂತ. ನೋಡಿದ್ರೆ ಅದು ಏನಾಯಿತು, ಅಬ್ಸರ್ವೇಷನನ್ನು ನೋಡ್ಕೊಂಡು ಕನ್ಕ್ಲೂಷನಿಗೆ ಬಂದುಬಿಟ್ಟಿದ್ರು. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟ್ರಿಗೆ ಕೇಳಿದ್ರಂತೆ ನ್ಯಾಯಾಧೀಶರು, ಏನ್ರಿ ಕೊಡೋಣವಾ ಬೇಲು ಅಂತ. ನಮ್ದೇನು ಅಬ್ಜೆಕ್ಷನ್ ಇಲ್ಲ ಅಂದ್ಬಿಟ್ಟಿದ್ದಾರೆ ಅವರು. ಹಂಗಂದ ತಕ್ಷಣ ಇನ್ನೇನು ಬೇಲ್ ಗ್ಯಾರಂಟಿ ಅಲ್ಲ ಅಂತ ಬ್ರೇಕಿಂಗ್ ಕೊಟ್ಟುಬಿಟ್ರು.
ಹಾಂ.
ಆ ರೀತಿ ಅವಸರಕ್ಕೆ ಬೀಳಬಾರ್ದು ಯಾವಾಗಲೂ ಕೋರ್ಟ್ ರಿಪೋರ್ಟಿಂಗ್ನಲ್ಲಿ. ಅಂತಿಮ ವಾಕ್ಯ ನ್ಯಾಯಾಧೀಶರ ಬಾಯಿಂದ ಬರುವ ತನಕ ತಾಳ್ಮೆಯಿಂದ ಇರಬೇಕು. ಅದನ್ನು ಕೇಳಿಸಿಕೊಳ್ಳೋದು ಒಂದಾದರೆ ಅರ್ಥ ಮಾಡ್ಕೊಳ್ಳೋದು ಇನ್ನೊಂದು ಕಲೆ. ಆ ರೀತಿಯಲ್ಲಿ ಬಂದಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.